ಇದು ದೇವಸ್ಥಾನ, ಅಪ್ಪನ ಮನೆ ದೇವರು, ಮುದ್ವಾಡಿಲಿರೋದು ಬಸವಣ್ಣ. ಇಲ್ಲಿಗೆ ನಾವು ಪ್ರತಿ ಕಾರ್ತಿಕ್ ಮಾಸದಲ್ಲೂ ಯಾವ್ದಾದ್ರು ಒಂದು ದಿನ ಬಂದು ಹೋಗ್ತೀವಿ. ಸೊ ಈ ವಾರ, ಈ ಸತಿ ಸೋಮವಾರನೇ ಬಂದಿದ್ದೀವಿ. Hi, welcome back for my YouTube channel. So ಇವತ್ತು ಸೋಮವಾರ, ಕಾರ್ತಿಕ್ ಸೋಮವಾರ. ಬೆಳಗ್ಗೆನೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಮನೆ ದೇವ್ರಿಗೆ ಬಂದಿದ್ದೀವಿ. ಸೊ ಮುದ್ವಾಡಿಲಿ ಬಸವಣ್ಣನ ದೇವಸ್ಥಾನಕ್ಕೆ ಕಾರ್ತಿಕ್ ಸೋಮವಾರ ಅಲ್ಲ, ಇನ್ನು ಈ ವಾರ ಒಂದು ಬಿಟ್ಟರೆ ನೆಕ್ಸ್ಟ್ ನಾವು ನೆಕ್ಸ್ಟ್ ವೀಕು ಆಗಲ್ಲ, ಅಪ್ಪನೂ ಇರಲ್ಲ ಬೆಂಗಳೂರಲ್ಲಿ, ಅಪ್ಪ ಕಾಶಿ ಹೋಗ್ತಿದ್ದಾರೆ. ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಈ ವಾರನೇ ಬಂದ್ವಿ. ಇವಾಗ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ಬಿಡೋಣ ಫಸ್ಟು, ಅದಾದಮೇಲೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಇವತ್ತು ನಮ್ಮ ಪಾಪು ಫಾರ್ the first time ದೇವಸ್ಥಾನಕ್ಕೆ ಬಂದಿರೋದು, ರತನ್ನು. ಸೊ ಬೇಬಿ ಖುಷ್, ಅವನಿಗೇನು ಗೊತ್ತೇ ಆಗಲ್ಲ. ಹೌದಾ?
ಅದು
ಸೊ ಇದು ಆ್ಯಕ್ಚುಲಿ ಬಸವಣ್ಣನ ದೇವಸ್ಥಾನ ಆ್ಯಂಡ್ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಆ್ಯಂಡ್ ನಾನು ಇದ್ರ ಬಗ್ಗೆ ಏನು ಅನ್ಬೇಕು ಅಂದರೆ, ನಾನು ಹುಟ್ಟಾಗಿಂದ ಇವತ್ತೇ ಫಾರ್ the first time ನಾನು ಈ ದೇವಸ್ಥಾನದೊಳಗೆ ಹೋಗ್ತಿರೋದು. ಯಾಕಂದರೆ ಪ್ರತಿ ಸತಿ ಬಂದಾಗಲೂ ದೇವಸ್ಥಾನ ಬಾಗ್ಲು ಹಾಕ್ದಂಗೆ ಇರುತ್ತೆ.
ಆಂಜನೇಯ ಸ್ವಾಮಿ ದೇವಸ್ಥಾನ.
ಅದೇ. ಸೊ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಸೊ ಅಮ್ಮನೂ ಬಂದಿಲ್ವಂತೆ ಮದುವೆ ಆದಂಗಿದ್ದಾನು ದೇವಸ್ಥಾನದೊಳಗಡೆ.
ಬಂದಿದ್ದೀವಿ, ಬಾಕ್ಲಾಕಿತ್ತು ಬಂದಾಗೆಲ್ಲ.
ಹಾಂ, ಬಾಕ್ಲು ಅದೇನೆ ಬಾಕ್ಲು ಹಾಕಿತ್ತು. ನಾನು ದೇವಸ್ಥಾನದೊಳಗೆ ಇವತ್ತೇ ಫಾರ್ the first time ಹೋಗಿರೋದಲ್ವಾ?
ಹ್ಮ್. ಹ್ಮ್.
ಈ ದೇವಸ್ಥಾನದೊಳಗಡೆ ಇವತ್ತು ಇದೇ ಮೊದಲು. ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬೆಂಗಳೂರಿಗೆ ರೆಡಿ ಆಗೋಣ. ಬೆಂಗಳೂರಿಗಂತೂ ಸೀರೆ ಉಟ್ಕೊಂಡು ಹೋಗೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರನೇ. ಸೊ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ.
Hi. Hi.
Hi, ಏನು ಸಮಾಚಾರ?
ಏನಿಲ್ಲ.
ಏನಿಲ್ವಾ? ಯಾಕೆ? ಹಾಂ, ಕೇಳೇನೋ ಮಾತಾಡ್ತಾಳೆ.
ರಾತ್ರಿ ಏನೋ ಹೋಗ್ಬೇಕು, ಅಮ್ಮ ಬೇಕು ಅಂತ ಅರ್ಥ ಮಾಡ್ತಾರೆ ಆಮೇಲೆ.
ಏ ಲವಿತ್, ಬಾಯ್.
ಅವಳೇ ಬರ್ತಾಳೆ.
ತಾನು ಹೋಗೋಣ ಮನೆಗೆ. ಸೊ ಈಗ ನಮ್ಮ ತಾನುನ ನನ್ನ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅವಳು ಸ್ವಿಮ್ಮಿಂಗ್ ಕ್ಲಾಸಿಗೆ ಇವತ್ತು ಹೋಗ್ ಬೇಡ ಅಂತ ಅನ್ಕೊಂಡಿದ್ರು. ಅವಳು ಇವತ್ತು ಚಿಕ್ಕಿ ನೀನು ಕರ್ಕೊಂಡು ಹೋಗು ಅಂತ ಅಂದರು. ನಮ್ಮ ಅಕ್ಕನೂ ನೀನೇ ಕರ್ಕೊಂಡು ಹೋಗು ಅಂದಿದ್ಕೆ. ಎಲ್ಲಿಗೆ ಹೋಗ್ತಿದ್ದೆ ಬೇಬಿ? ಸ್ವಿಮ್ಮಿಂಗು.
ಹಾಂ.
ಇನ್ನೇನಿಗೆ ಹೋಗ್ಬೇಕು ಮತ್ತೆ?
ಸರಿ ನಡಿ. ಅವಳನ್ನ ಈಗ 1 ಅವರ್ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಆಟ ಆಡ್ಸೋಣ, ಆಮೇಲೆ ನೋಡೋಣ.
ಹಾಯ್.
ಸೊ ನಮ್ಮ ಪಾಪು ಸ್ವಿಮ್ಮಿಂಗ್ ಕ್ಲಾಸಿಗೆಲ್ಲ ಹೋಗಿ ಬಂದಾಯಿತು, ಊಟನೂ ಮಾಡಾಯಿತು. ಸ್ವಿಮ್ಮಿಂಗ್ ಕ್ಲಾಸಲ್ಲಿ ವೀಡಿಯೋ ಮಾಡೋಂಗಿರಲಿಲ್ಲ ರೂಲ್ಸು. ಸೊ ಇವಳು ವೀಡಿಯೋ ಸ್ವಿಮ್ ಮಾಡೋದನ್ನೇ ಶೂಟ್ ಮಾಡೋಕ್ಕಾಗಲಿಲ್ಲ. ಬಟ್ ಹೆಂಗೋ ಒಂದು ಸ್ವಲ್ಪ ಸೈಡಲ್ಲಿ ಡೋರ್ ಸಂದಿಲ್ಲಿ ನಿಂತ್ಕೊಂಡು ಸ್ವಲ್ಪ ವೀಡಿಯೋ ತೊಗೊಂಡಿದ್ದೀನಿ ಚಿಕ್ಕ ಇದು. ಓಕೆ ಬೇ.
ತೋರ್ಸು ತೋರ್ಸೋದು.
ಹಾಂ, ತೋರಿಸ್ತೀನಿ. ಸೊ ಇವತ್ತಿಗೆ ಈ ವಿಡಿಯೋ ಇಷ್ಟೇ ಸಾಕಂತೆ ಅವಳಿಗೇನೆ. ಸೊ ಓಕೆ, ಇವತ್ತಿಗೆ ವಿಡಿಯೋ ಓಕೆ ಸಾಕು. ಅಗೇನ್ ನಾಳೆ ಏನು ವಿಡಿಯೋದಲ್ಲಿ ಸಿಗೋಣ. ಆ್ಯಂಡ್ ಇವತ್ತಿಗೆ ಏನು ಬೇಬಿ ಹೇಳು, ಏನೋ ಹೇಳ್ತಿದ್ದಲ್ಲ. ಓಕೆ, ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Again see you, bye.